ಭಾರತ್ ಮಾತಾ ಕಿ ಈಶ್ವರಪ್ಪ ಜಿ ಕಿ, ಈಶ್ವರಪ್ಪ ಜಿ ಕಿ. ರಾಷ್ಟ್ರಭಕ್ತ ಬಳಗಕ್ಕೆ, ರಾಷ್ಟ್ರಭಕ್ತ ಬಳಗಕ್ಕೆ, ರಾಷ್ಟ್ರಭಕ್ತ ಬಳಗಕ್ಕೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಈಗಾಗಲೇ ಭೀಮನಕೋಣೆಯ ಜಗದ್ಗುರುಗಳು ಭೀಮನಕೋಣೆಯ ಡಿಪಾಸಿಟ್ಗೆ 1,000 ರೂಪಾಯಿ ಈಗಾಗಲೇ ಅವ್ರು ಕೊಟ್ಟಿದ್ದಾರೆ. ನೀವೆಷ್ಟು ಕೊಟ್ಟಿದ್ದೀರಿ ಈಗ? 24, 24. ಇವರು ಶಿವಮೊಗ್ಗ ನಗರದ ಎಲ್ಲ ಮುತ್ತೈದೆಯರು, ನಮ್ಮ ಅಕ್ಕಂಗಿಯರು ಎಲ್ಲ ಸೇರಿಕೊಂಡು ಅವರು 24,000 ರೂಪಾಯಿ ಕೊಟ್ಟಿದ್ದಾರೆ. ಒಟ್ಟು 25,000 ರೂಪಾಯಿ ಸಾಧು ಸಂತರದ್ದು, ನಮ್ಮ ತಾಯಂದ್ರದ್ದು ಎಲ್ಲ ಸೇರ್ಕೊಂಡು 25,000 ರೂಪಾಯಿ ಡಿಪಾಸಿಟ್ ಕಟ್ಟಿ ಕಳ್ಸೋದಕ್ಕೆ ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ನಾನು ಯಾಕೆ ಎರಡೂ ಕೋಟ್ ಮಾಡ್ತಾ ಇದ್ದೀನಿ ಅಂದರೆ, ಭಾರತೀಯ ಸಂಸ್ಕೃತಿಯನ್ನು ಉಳಿಸಂತ ಸಾಧು ಸಂತರು, ಭಾರತದಲ್ಲಿ ತಾಯಿ ಸ್ಥಾನ ಪಡೆದಂಥ ಹೆಣ್ಮಕ್ಳು, ಇವರಿಬ್ಬರ ಆಶೀರ್ವಾದದಿಂದ ನಾನು ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ. 100ಕ್ಕೆ 100 ಗೆದ್ದು ಬರ್ತೇನೆ ಅಂತ ವಿಶ್ವಾಸ ಕೂಡ ನನಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.